ಹಲೋ ಹಲೋ ನಮಸ್ಕಾರ ಜಿ.
ನಮಸ್ಕಾರ madam, what you are practicing?
ನಮಸ್ಕಾರ. Basically I am a scientist, musician and Vedic scholar.
Okay. Yes, tell me madam.
And first to appreciate with my divine love and blessings. ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದೀರಾ.
Thank you madam.
ಇದು ಸಣ್ಣ ಶಕ್ತಿ ಖಂಡಿತ ಅಲ್ಲ, ಇದು ಡಿವೈನ್ಸ್ ಗ್ರೇಸ್ ನಿಮಗೆ.
ಡೆಫಿನೆಟ್ಲಿ ನಾವು ಮಾಡಕ್ ಹೋದ್ರೆ ಏನೂ ಆಗಲ್ಲ, we need grace.
Correct. ಮತ್ತು ನೀವು ಮಾಡೋ ಕೆಲಸದಲ್ಲಿ, ಭಾಷೆಯಲ್ಲಿ ತುಂಬ ಟ್ರಸ್ಟ್ ವರ್ದಿನೆಸ್ ಕಾಣ್ತಾ ಇದೆ.
Hmm
You are very trustworthy and honest soul ಅಂತ I felt it. My blessings to you, sir.
Thank you very much.
ನನಗೆ ಈ ಬ್ಯಾಂಗ್ಳೂರ್ ವಾಟರ್ ನೀರು ಕುಡಿದ್ರೆ ಗಟ್ ಸಿಂಪ್ಟಮ್ಸ್ ಬರುತ್ತೆ. If I go to Mumbai, if I go to out of country, ಅಥವಾ ಅಲ್ಲಿ ನೀರು ಕುಡಿದ್ರೆ, ಭೂತಾನ್ ಅಥವಾ ಎನಿ ಔಟ್ ಆಫ್ ಬ್ಯಾಂಗ್ಳೂರ್ ಹೋದರೆ ನನಗೆ ನಾಲ್ಕು ಹೊತ್ತು ಊಟ ಮಾಡಿದ್ರು ಏನಾಗಲ್ಲ.
ಹ್ಮ್
ನಾನೇನು ಅಂದ್ಕೊಂಡೆ ಅಂದರೆ, even I consulted with many people. I know I know because I teach M D students in clinical nutrition. ಅಲ್ಲಿ ನಾನು ಅಂದ್ಕೊಂಡಿದ್ದು ಹೆವಿನೆಸ್ ಇನ್ the metal, ಈ ಕಾವೇರಿ ನೀರು ಅಥವಾ ಯಾವುದೇ ಬೋರ್ ನೀರಲ್ಲಿ ಮೆಟಲ್ ಹೆವಿನೆಸ್ ಇದ್ದರೆ ಆ ಥರ ಆಗ್ಬೋದು ಅಂತ. ತಮ್ಮ ಪ್ರಕಾರ ಏನು ಇಂಟರ್ಪ್ರಿಟ್ ಮಾಡ್ತೀರಾ ಜಿ?
ಇಲ್ಲ ಮೇಡಮ್, ಅದಲ್ಲ madam, even my experience also. ನಮ್ದು ಬಳ್ಳಾರಿ, ನೀವ್ ಹೇಳ್ದಂಗ ಅಲ್ಲಿಗೆ ಹೋದ್ರೆ ನಾಲ್ಕು ಒಪ್ಪತ್ತು ಊಟ ಮಾಡ್ತೀನಿ.
ಓ ಗ್ರೇಟ್, ಕರೆಕ್ಟ್.
ಬೆಂಗಳೂರಿಗೆ ಬಂದ್ರೆ ಕಷ್ಟ, ಮೂರನೇ ಒಪ್ಪತ್ತು ಊಟ ಮಾಡೋದ್ ಕಷ್ಟ.
ಹೌದು sir,
It's altitude thousand thousand meter ಮೇಲೆ ಇದೆ ಸಮುದ್ರ ಮಟ್ಟಕ್ಕಿಂತ.
correct ಕರೆಕ್ಟ್
ಸೊ ಈ ಆಟಿಟ್ಯೂಡ್ ಅಲ್ಲಿ ಇರೋದ್ರಿಂದ ಇಲ್ಲಿ ಕೋಲ್ಡ್ನೆಸ್ ಜಾಸ್ತಿ, ಹ್ಯುಮಿಡಿಟಿ ಕಡಿಮೆ, sweat ಆಗಲ್ಲ ನೀವಿಲ್ಲಿ.
correct correct sir,
so ಆ ಹ್ಯುಮಿಡಿಟಿ ಕಡಿಮೆ ಇರೋದ್ರಿಂದ ಡೈಜೆಷನ್ ವೀಕ್ ಇರುತ್ತೆ ಬೆಂಗಳೂರು Nature.
correct. ಎಂತ ಮಾಡೋದು ಸರ್?
ನೀವ್ ಏನು ಮಾಡಕ್ಕಾಗಲ್ಲ, you to sit, do walk walk walk.
Glue ಹಾಕಬೇಕಲ್ಲ ಸ್ಟಮಕ್ಕಿಗೆ.
ಹಾ, ಸ್ಟಮಕ್ ಅಂದ್ರೇನೆ ಹ್ಯುಮಿಡಿಟಿ ಅಲ್ವಾ?
ಕರೆಕ್ಟ್.
ಇವಾಗ ನೀವು ನಿಮ್ ಮಂಗಳೂರಿಗೆ ಹೋದ್ರೆ, ಬಳ್ಳಾರಿಗೆ ಹೋದ್ರೆ ನಿಮ್ಗೆ ವಾಕಿಂಗೇ ಬೇಕಾಗಿಲ್ಲ, ತಿಂದು ಕೂತ್ಕೊಂಡ್ರೆ ಜೀರ್ಣ ಆಗತ್ತೆ.
ಹೌದು ಹೌದು.
ಬೆಂಗಳೂರು ಹಂಗಲ್ಲ, ಹ್ಯುಮಿಡಿಟಿ ಇರಲ್ಲ ಅಲ್ವಾ, ನೀವೇ ಕ್ರಿಯೇಟ್ ಮಾಡ್ಬೇಕು ಹ್ಯುಮಿಡಿಟಿನ.
ಏನು ಮಾಡೋದು ಸರ್?
ವಾಕಿಂಗ್ ಮಾಡ್ಬೇಕು madam, that's it.
I I walk, I do yoga and everything. ನೀವು ಹೇಳ್ದಂಗೆ.
Walk ಮಾಡಿ ಮತ್ತೆ ಸ್ಟಮಕ್ ಸ್ಟಮಕ್ ರಿಫ್ಲೆಕ್ಸ್ಗೆ number five yellow, number three sky blue ಅವಾಗ ಅವಾಗ ಬರಿತಾ ಇರಿ.
ಹೌದಾ?
ಹಾ,
That's why eat only once a day. Once a day ಅಷ್ಟೇ ಊಟ ಮಾಡೋದು ನಾನು, ಹಸಿವೆ ಆಗೋದಿಲ್ಲ.
ನಾ ಹೇಳ್ತೀನಲ್ಲ, ಬೆಂಗಳೂರು ಬಿಟ್ಟು ಇನ್ನೂರು ಕಿಲೋಮೀಟರ್ ಆಚೆ ಹೋಗಿ ಮೂರೊಪ್ಪತ್ತು ಊಟ ಮಾಡ್ತೀರಾ.
Correct. And fantastic that you could pick the altitude nine sixty ಇರೋದ್ರಿಂದ ಅದಾಗುತ್ತೆ.
Yeah, see.
You are a tremendous person.
Hmm thank you madam, thank you.